ಗೌರವಾನ್ವಿತ ಶ್ರೀ ರಾಘವೇಂದ್ರ ಜನ್ ಆಚಾರ್ಯವರು ಹಲವು ಪುಣ್ಯಪುರುಷರ ಅಮೋಘ ಕೊಡುಗೆಯಿಂದ ಕನ್ನಡ ನಾಡಿನ ಕರಾವಳಿ ಪ್ರದೇಶದಲ್ಲಿ ಪ್ರತಿನಿತ್ಯ ಅನುರಣಿಸುತ್ತಿರುವ ಗಂಡು ಕಲೆಯಾದ ಯಕ್ಷಗಾನವನ್ನು ಬೆಳೆಸಿ ಬೆಳಗಿಸುತ್ತಾ ಅದನ್ನೇ ಉಸಿರಾಡುತ್ತಾ ಬೆಳೆದು ಬಂದು ಯಕ್ಷಗಾನದ ಗಾನಸುದಿಯನ್ನು ಮನೆ ಮನಗಳಿಗೆ ತಲುಪಿಸಿ ಜನಮಾನಸದಲ್ಲಿ ಶಾಶ್ವತ ಸ್ಥಾನವನ್ನಲಂಕರಿಸಿದ ತಮ್ಮನ್ನು ವರ್ಣಿಸಲು ಶಬ್ದಗಳಿಲ್ಲ. ಹೆತ್ತವರ ಪುಣ್ಯದ ಮತ್ತು ಗುರುಗಳ ಮಾರ್ಗದರ್ಶನದ ಬೆಳಕಿನ ದಾರಿಯಲ್ಲಿ ನಡೆದು ತಾವು ಸ್ವತಃ ಯಕ್ಷರಂಗದ ಮಹಾಪುಣ್ಯಪುರುಷರೇ ಆಗಿ ಬೆಳೆಯುವಲ್ಲಿ ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ಪಟ್ಟ ಪಾಡು ಪಾಡೆಲ್ಲವೂ ಹುಟ್ಟು ಹಾಡಾಗಿ ಬಂತು ಎಂಬಂತೆ ತಾವು ಕಲಾದೇವಿಯನ್ನು ಒಲಿಸಿಕೊಳ್ಳುವಲ್ಲಿ ಪಟ್ಟ ಶ್ರಮವೆಲ್ಲವೂ ಯಕ್ಷ ರಸಿಕ ಯಕ್ಷ ರಸಿಕರೆಲ್ಲ ತಮ್ಮ ಗಾನಾಮೃತಕ್ಕಾಗಿ ಜಾತಕ ಪಕ್ಷಿಯಂತೆ ಕಾತರಿಸುವಲ್ಲಿ ಸಾರ್ಥಕವಾಯಿತು. ಯಕ್ಷಗಾನ ರಂಗದ ಯಕ್ಷಗಾನ ರಂಗ ತಮಗೇನು ಕೊಟ್ಟಿದೆಯೋ ಅದಕ್ಕಿಂತ ಹೆಚ್ಚಿನದನ್ನು ತಾವು ಯಕ್ಷಗಾನ ರಂಗಕ್ಕೆ ನೀಡಿದ್ದೀರಿ ಎಂಬುದು ಯಕ್ಷಾಭಿಮಾನಿಗಳ ಒಕ್ಕೋಲ ಒಕ್ಕೋರಲಿನ ಅಭಿಪ್ರಾಯವಾಗಿದೆ. ತಮ್ಮ ಕಂಚಿನ ಕಂಠದಲ್ಲಿ ರಂಗದ ಮೇಲೆ ಅರಳುವ ನಾನಾ ಪ್ರಸಂಗಗಳನ್ನು ಯಕ್ಷಗಾನ ರಸಿಕರು ಬಹುಕಾಲ ನೆನೆಸುತ್ತಿರುವುದು ತಮ್ಮ ಭಾಗವತಿಕೆಯ ಯಶಸ್ಸಿನ ಸಂಕೇತವೇ ಆಗಿದೆ. ತಾವು ಬೆಳೆಯುವುದರ ಜೊತೆಗೆ ಸಹ ಕಲಾವಿದರನ್ನು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಬೆಳೆಸುವಲ್ಲಿ ನಿಮ್ಮ ವಿಶಾಲವಾದ ಹೃದಯವಂತಿಕೆ ಇದೆ. ಜೊತೆಗೆ ಯಕ್ಷಗಾನ ಇನ್ನು ಮುಂದೆಯೂ ಉಳಿಯಬೇಕು, ಬೆಳೆಯಬೇಕು ಎಂಬ ದೂರದೃಷ್ಟಿ ಇದೆ. ಅಮೋಘ ಕಂಠಸಿರಿಯ ಮೂಲಕ ಕಲಾ ರಸಿಕರನ್ನು ರಾಮಾಯಣ, ಮಹಾಭಾರತ, ಪುರಾಣ, ಭಾಗವತ ಪ್ರಪಂಚಗಳಿಗೆ ಎಳೆದುಕೊಂಡು ಹೋಗಿ ಮೈ ಮರೆಸುವಂತೆ ಮಾಡುವ ತಮ್ಮ ಕಂಠದ ಕಾಂತಿಯ ಗುಣ ಗಮನೀಯವಾದುದು. ಯಕ್ಷಗಾನದ ಪ್ರಧಾನ ಪಾತ್ರವಾದ ಭಾಗವತಿಕೆಯಲ್ಲಿ ಬದುಕಿರುವಾಗಲೇ ದಂತಕಥೆಯಾದವರು ಬೆರಳೆಣಿಕೆಯಷ್ಟು ಜನ ಮಾತ್ರ ಸಿಕ್ಕಾರು. ಅಂಥವರಲ್ಲಿ ತಾವೊಬ್ಬರು ಎಂಬುದು ಯಕ್ಷ ಪ್ರೇಮಿಗಳೆಲ್ಲರ ನಿಲುವು. ಇಂತಹ ಯಕ್ಷಗಾನ ದೈತ್ಯ ಪ್ರತಿಭೆಯಾದ ತಮ್ಮನ್ನು ಗೌರವಿಸುವ ಅವಕಾಶ ಸಿಕ್ಕುವವರೇ ಪುಣ್ಯವಂತರು. ಅಂತಹ ಅವಕಾಶ ನಮಗಿಂದು ಸಿಕ್ಕಿರುವುದು ನಮ್ಮ ಪುಣ್ಯವೇ ಸರಿ. ಹೊನ್ನಾವರ ತಾಲೂಕಿನ ಇಡಗುಂಜಿ ಗ್ರಾಮದ ಕುಳಿಮನೆಯ ಅರಸಿ ಶಂಭುಲಿಂಗ ದೇವಸ್ಥಾನದಲ್ಲಿ ತಮ್ಮಂತಹ ತುಂಬಿದ ಕಲಾಕುಂಭವನ್ನು ಸನ್ಮಾನಿಸಲು ನಮಗೆ ತುಂಬಾ ಸಂತೋಷವಾಗುತ್ತದೆ. ತಮ್ಮ ಈ ಸನ್ಮಾನವನ್ನು ಅತ್ಯಂತ ವಿನಯದಿಂದ ಸ್ವೀಕರಿಸಿದ ತಮ್ಮ ಬದುಕು ಬಂಗಾರವಾಗಲಿ, ಜನಮನವನ್ನು ಸಂತೃಪ್ತಿಯ ಸಾಗರದಲ್ಲಿ ತೇಲಿಸುವ ತಮ್ಮ ಪ್ರಯಾಣ ನೂರ್ಕಾಲ ಸಾಗಲಿ ಎಂದು ಹಾರೈಸುತ್ತೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.
ತಾಂದ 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 ತೋಂತನನ ತನದರನ ತದರೆ ದನಿ ತೋಂತನನ ತನದರನ ಸನಿ ದ ಮ ಗ ಮ ಗ ಸ ಮ ಮ ಗ ಸ ನಿ.
ಸ ನಿ ಗ ಮ ಗ ಮ ಗ ಸ ಮ ಮ ಗ ಸ ಗ ಗ ಸ ನಿ.
ರಾಘವೇಂದ್ರ ಆಚಾರ್ಯವರು ನಮ್ಮ ಈ ಕಲಾಭಿಮಾನಿಗಳನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕೆಂದು ನಾನು ವಿನಂತಿಸುತ್ತೇನೆ.
ನಿರ್ವಿಘ್ನದಾಯಕನಾದ ಶ್ರೀ ಮಹಾಗಣಪತಿಯನ್ನು ಧ್ಯಾನಿಸಿ ನನ್ನ ಆರಾಧ್ಯ ಮೂರ್ತಿಯಾಗಿರುವಂಥ ಬ್ರಹ್ಮಲಿಂಗೇಶ್ವರನನ್ನು, ಮೇಳದ ಅಧಿದೇವನಾದ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಪಾದಾರವಿಂದಕ್ಕೆ ಪಡಮಡುತ್ತಾ ನೆರೆದಿರುವಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ನನ್ನ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಕ್ಷಗಾನ ರಂಗಭೂಮಿಗೆ ದಿವಂಗತ ಕಾಳಿಂಗನಾವಡರ ಭಾಗವತಿಯನ್ನು ಕೇಳಿ ಯಕ್ಷಗಾನ ಆಸಕ್ತಿಯಿಂದ ಭಾಗವತಿಕೆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಬಂದೆ. ಯಕ್ಷಗಾನ ರಂಗಭೂಮಿಯಲ್ಲಿ ಸತತ ಇಪ್ಪತ್ತೈದು ವರ್ಷದ ತಿರುಗಾಟವನ್ನು ಕಳೆದೆ. ಬೆಳ್ಳಿಯ ಸಂಭ್ರಮದ ಆಚರಣೆ ಹೋದ ವರ್ಷ ಆಚರಿಸಿ ಈ ವರ್ಷ ಇಪ್ಪತ್ತಾರನೇ ವರ್ಷದ ತಿರುಗಾಟದಲ್ಲಿ ನಮ್ಮ ಪೆರ್ಡೂರು ಮೇಳದಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಯಾವುದೇ ಓರ್ವ ಕಲಾವಿದ ರಂಗಭೂಮಿಯಲ್ಲಿ ತಮ್ಮ ಪ್ರದರ್ಶನವನ್ನು ಮಾಡಿ ಅಭಿಮಾನಿ ಬಂಧುಗಳು ಅದನ್ನು ಕಂಡು ಮೆಚ್ಚಿ ಪ್ರೋತ್ಸಾಹಿಸುವಂಥ ಹೃದಯ ಶ್ರೀಮಂತಿಕೆಯಿಂದ ಒಮ್ಮೆ ತಟ್ಟುವ ಚಪ್ಪಾಳೆಯ ಮುಂದೆ ನಮಗೆ ಬೇರೆ ಯಾವುದು ಬೇಕಾಗಿಲ್ಲ. ಯಾಕಂದರೆ ಒಬ್ಬ ಕಲಾವಿದನ ರಂಗಭೂಮಿಯಲ್ಲಿ ಪ್ರತಿಭೆ ಅನಾವರಣಗೊಳಿಸಬೇಕಾದ್ರೆ ಅವನಿಗೆ ಮತ್ತಷ್ಟು ಉತ್ತೇಜನ ಬರಲಿಕ್ಕೆ ನಿಮ್ಮ ಈ ಚಪ್ಪಾಳೆಯೇ ಕಾರಣ. ಯಾವತ್ತೂ ಒಬ್ಬ ಕಲಾವಿದ ಎಷ್ಟೇ ಎತ್ತರಕ್ಕೆ ಬೆಳೆದರೂ ರಂಗವೇದಿಕೆ ವಿದ್ಯಾರ್ಥಿ ಎಂಬುದು ಯಾವುದೇ ಕಾರಣಕ್ಕೂ ಮರೆಯಬಾರದು. ಯಕ್ಷಗಾನ ರಂಗಭೂಮಿಯ ತಿರುಗಾಟ ಇಪ್ಪತ್ತೈದು ವರ್ಷ ಆಗಿರ್ಬೋದು, ಯಕ್ಷಗಾನ ಕ್ಷೇತ್ರದಲ್ಲಿ ಪ್ರಧಾನ ಪಾತ್ರಧಾರಿಯಾಗಿರುವಂಥ ಭಾಗವತಿಗೆ ಕ್ಷೇತ್ರ ಆಗಿರ್ಬೋದು, ಯಾವುದೇ ಇದ್ದದಿದ್ರೂ ವಿದ್ಯಾರ್ಥಿ ಎಂಬುದು ನಮ್ಮ ತಲೆಯಲ್ಲಿರಬೇಕು. ನಾನು ಯಾವತ್ತೂ ಯಕ್ಷಗಾನ ರಂಗದ ವಿದ್ಯಾರ್ಥಿ ಎಂಬುದಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ಯಕ್ಷಗಾನ ಎಂಬುದು ಮಹಾನ್ ಸಾಗರ ಇದ್ದಾಗೆ ಈ ಸಾಗರದಲ್ಲಿ ನಾವೆಲ್ಲ ಒಂದು ಬಿಂದು ಮಾತ್ರ. ಎಷ್ಟೋ ಇನ್ನಷ್ಟು ಯಕ್ಷಗಾನ ರಂಗಭೂಮಿಯಲ್ಲಿ ಕಲೀಲಿಕ್ಕಿದೆ. ಕಲಿಯುವಂಥ ವಿದ್ಯಾರ್ಥಿಯ ಬದುಕಿನ ಈ ಬಾಳಿಗೆ ನೀವೆಲ್ಲ ಯಾವತ್ತೂ ಹೂವನ್ನು ಹಾಸಿ ನನ್ನನ್ನು ಸದಾ ಪ್ರೋತ್ಸಾಹಿಸಬೇಕೆಂಬುದಾಗಿ ಪ್ರತಿಯೊಬ್ಬ ಅಭಿಮಾನಿ ಬಂಧುಗಳಲ್ಲಿ ಕರಜೋಡಿಸಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಇಡಗುಂಜಿಯ ಈ ಕ್ಷೇತ್ರದಲ್ಲಿ ಇದು ನನ್ನ ಪಾಲಿಗೆ ಪ್ರಪ್ರಥಮ ಬಾರಿಯ ಸನ್ಮಾನ. ಪ್ರಥಮ ನಮ್ಮ ಒಂದು ಸ್ವಾಗತದಲ್ಲೇ ಈ ಒಂದು ಅದ್ಧೂರಿಯ ಸನ್ಮಾನದಿಂದ ನಮ್ಮನ್ನು ಆಮಂತ್ರಿಸಿದ್ದೀರಿ. ನಿಮ್ಮ ಬಂಧ ನಿಮ್ಮ ನಮ್ಮ ಬಾಂಧವ್ಯ ಚಿರಕಾಲ ಉಳಿಯಲಿ. ಇನ್ನಷ್ಟು ಮತ್ತಷ್ಟು ಕಾಲ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಯಕ್ಷಗಾಯನವನ್ನು ಉಣಿಸುವಂಥ ಸೌಭಾಗ್ಯ ನಮಗೆ ಬರಲಿ. ನಮ್ಮನ್ನೆಲ್ಲ ಕರೆಸಿ ಕಾರ್ಯಕ್ರಮ ಮಾಡಿಸುವಂಥ ಭಾಗ್ಯ ದೇವರು ನಿಮ್ಮ ಪಾಲಿಗೆ ಕೊಡಲಿ ಎಂಬುದಾಗಿ ದೇವರಲ್ಲಿ ಮನಸಾ ಪ್ರಾರ್ಥಿಸಿಕೊಳ್ಳುತ್ತಾ, ಸನ್ಮಾನಿಸಿದಂಥ ಎಲ್ಲ ಮಿತ್ರವೃಂದದವರಿಗೆ, ಪ್ರೋತ್ಸಾಹಿಸಿದಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಯಕ್ಷಗಾನ ರಂಗಭೂಮಿಯಲ್ಲಿ ಯಕ್ಷಗಾನ ಭಾಗವತಿಕೆ ಕ್ಷೇತ್ರದಲ್ಲಿ ಸಾಧನೆ ಹಾದನೆಯಲ್ಲಿ ಸಾಗುತ್ತಿರುವಂಥ ಈ ನಿಮ್ಮ ರಾಘವೇಂದ್ರನ ಅನಂತ ಅನಂತ ಧನ್ಯವಾದಗಳು.
ಯಕ್ಷಗಾನ ರಂಗಭೂಮಿಗೆ ಬಂದು ಇಪ್ಪತ್ತೈದನೇ ವರ್ಷದಲ್ಲಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಎನ್ನುವ ಹಾಗೆ ಯಕ್ಷಗಾನ ಕ್ಷೇತ್ರದಿಂದ ನಾವು ಪಡೆದದ್ದೇ ಹೆಚ್ಚು, ಏನಾದರೂ ಕೊಡಬೇಕು, ಯಕ್ಷಗಾನ ಕ್ಷೇತ್ರದಲ್ಲಿ ಏನಾದರೂ ನಮ್ಮಿಂದ ಆದ ಸಹಾಯವನ್ನು ಮಾಡಬೇಕೆಂಬ ಉದ್ದೇಶದಿಂದ ಹೋದ ವರ್ಷ ಒಂದು ಯಕ್ಷರಾಘವ ಜನ್ಸಾಲೆ ಎಂಬ ಒಂದು ಪ್ರತಿಷ್ಠಾನವನ್ನು ಹುಟ್ಟಾಕಿ ಹೋದ ವರ್ಷ ಒಂದು ಇಪ್ಪತ್ತಾರು ಜನ ಕಲಾವಿದರಿಗೆ ವಿವಿಧ ರೀತಿಯ ಪುರಸ್ಕಾರ, ಸಾಮಾನ್ಯ ಒಂದು ಮೂರುವರೆ ಲಕ್ಷದವರೆಗೆ ನಾವು ಸಹಾಯವನ್ನು ಮಾಡಿದ್ದೇವೆ. ಅದೇ ಒಂದು ಕೆಲಸ ಕೆಲಸವನ್ನು ನಿರಂತರವಾಗಿ ಇನ್ನುಳಿದ ದಿನಗಳಲ್ಲಿ ಮಾಡಬೇಕೆಂಬ ಒಂದು ಸದುದ್ದೇಶದ ಸಂಕಲ್ಪ ನನ್ನಲ್ಲಿದೆ. ಕೇವಲ ನಾವು ಒಬ್ಬ ಇದ್ರೆ ಸಾಲದು, ನಿಮ್ಮಂಥ ಅಭಿಮಾನಿ ಬಂಧುಗಳ, ದಾನಿಗಳ ಪ್ರೋತ್ಸಾಹ ಸಹಕಾರ ನಮ್ಮ ಯಕ್ಷರಾಘವ ಜನ್ಸಾಲೆ ಪ್ರತಿಷ್ಠಾನದ ಮೇಲೆ ಇರಲಿ. ನಾ ಮಾಡುವಂಥ ಒಳ್ಳೆಯ ಕೆಲಸಕ್ಕೆ ನೀವೆಲ್ಲ ನನ್ನನ್ನು ಕರಜೋಡಿಸಿ, ಬೆನ್ನು ತಟ್ಟಿ ಆಶೀರ್ವದಿಸಿ, ತನು ಮನ ಧನ ಸಹಾಯ ಸಹಕಾರದಿಂದ ನಮ್ಮ ಸಂಸ್ಥೆಯನ್ನು ಪ್ರೋತ್ಸಾಹಿಸಿ ಎಂಬುದಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಆ ಆರಾಧ್ಯ ಮೂರ್ತಿಯಾಗಿರುವಂಥ ಇಡಗುಂಜಿ ಮಹಾಗಣಪತಿ ತಮಗೆಲ್ಲ ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಚಿರಕಾಲ ಕಾಪಾಡಲಿ ಎಂಬುದಾಗಿ ದೇವರಲ್ಲಿ ಮನಸಾ ಪ್ರಾರ್ಥಿಸಿಕೊಳ್ಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸಿ ನನ್ನ ಮಾತಿಗೆ ಪೂರ್ಣ ವಿರಾಮ ನೀಡುತ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನ.
ಧನ್ಯವಾದ ಸರ್ ತಮಗೆ.